ನಾಡಪ್ರಭು ಕೆಂಪೇಗೌಡರವರು ಕೇವಲ ಒಂದು ಜಾತಿಗೆ ಸೀಮಿತವಲ್ಲ, ಇಡೀ ಪ್ರಪಂಚ ಕಂಡ ಮಹಾನ್ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ ಎಂದು ಹಾಸನದಲ್ಲಿ ನಡೆದ ಜಯಂತಿ ಕಾರ್ಯಕ್ರಮದಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್ ಹೇಳಿದರು. ಮುಂದಿನ ಒಂದು ವರ್ಷದೊಳಗೆ ಹಾಸನ ನಗರದಲ್ಲಿ ಅವರ ಕಂಚಿನ ಪುತ್ಥಳಿಯನ್ನು ಅನಾವರಣ ಮಾಡುವ ಉದ್ದೇಶವಿದೆ ಎಂದರು. ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆಯ ವತಿಯಿಂದ ಕಾರ್ಯಕ್ರಮ ಜರುಗಿತು. ಶಾಸಕ HP Swaroop Prakash, Shambhunatha Swamiji, DC Lathakumari ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ SSLC ಮತ್ತು PUC ಪರೀಕ್ಷೆಗಳಲ್ಲಿ ಶ್ರೇಷ್ಠ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ನಡೆಯಿತು.
ನಮಗೆಲ್ಲ ಹೆಮ್ಮೆ ತರುವಂಥ ವಿಷಯ. ಯಾಕಂತ ಹೇಳಿದ್ರೆ ಇವತ್ತು ಬೆಂಗಳೂರಲ್ಲಿ ನಾವು ನೀವು ಎಲ್ಲ ಒಂದು ಜೀವನೋಪಾಯಕ್ಕೆ ದಾರಿಯನ್ನು ಹುಡ್ಕೊಳ್ತಾ ಇದ್ದೀವಿ. ಅದು ಬರೀ ನಮ್ಮ ರಾಜ್ಯದವರಲ್ಲ, ಪಕ್ಕ ರಾಜ್ಯದವರಾಗಿರ್ಬೋದು, ಇಡೀ ದೇಶದವರಾಗಿರ್ಬೋದು, ಬೆಂಗಳೂರನ್ನ ತಿರುಗಿ ನೋಡುವಂಥ ಕೆಲಸವನ್ನ ಮಾಡಿದ್ದು, ಇಡೀ ಪ್ರಪಂಚ ಇವತ್ತು ಬೆಂಗಳೂರು ಅನ್ನ ತಿರುಗಿ ನೋಡುವಂಥ ಕೆಲಸವನ್ನ ಮಾಡಿದ್ದು.
ಆಗ್ತದೆ. ಅಂಥ ಸಂದರ್ಭದಲ್ಲಿ ಆ ಕೃಷ್ಣದೇವರಾಯ ಆಸ್ಥಾನದಲ್ಲಿ ನೋಡಿದಂತಹ ಸಾಂಸ್ಕೃತಿಕ ವೇದಿಕೆಗಳನ್ನ ಅವ್ರ ಮನಸ್ಸಿನಲ್ಲಿ ಅಚ್ಚು ಅಳಿಯದಂಗೆ ಅಚ್ಚಿಡಿಸ್ಕೊಂಡು ಅವರು ಬೆಂಗಳೂರಿಗೆ ಬಂದು ಸಾಮಂತ ರಾಜರಾಗಿದ್ರು ಕೂಡ, ತುಂಬ ತೊಂದರೆಗಳು ಬಂದರೂ ಕೂಡ ಅವರು ರಾಜರಾಗಿ ಮೆರಲಿಕ್ಕೆ ಹೋಗಲಿಲ್ಲ. ಕೆಂಪೇಗೌಡ ಕೈಲಿ ಕತ್ತಿ ಕೊಟ್ಟಿರ್ಬೋದು, ಕುದುರೆ ಮೇಲೆ ಏರಿರ್ಬೋದು, ಯುದ್ಧಗಳೇನು ಮಾಡಿದ್ರು ಗೊತ್ತಿಲ್ಲ ನಮಗೆ. ಆದರೆ ಯುದ್ಧಗಳು ಕೂಡ ಮಾಡಬೇಕಾದ್ರೆ ಒಬ್ರಿಗೆ ತೊಂದರೆ ಆಗ್ದಂಗೆ ನಮ್ಮ ಬದುಕೆ ದೊಡ್ಡ ಯುದ್ಧ ಅಂತೇಳಿ. ಯಾಕೊತ್ತಾ, ಇವತ್ತು ದಾರ್ಶನಿಕ ವ್ಯಕ್ತಿಗಳ ಬಗ್ಗೆ ಹೇಳ್ಬೇಕಾದ್ರೆ ನಾವು ಯಾರೂ ನೋಡಿಲ್ಲ. ನಮ್ಮ ಕಣ್ಮುಂದೆ ಬಾಳಿ ಬದುಕಿ ಹೋದಂಥವ್ರು ನಮ್ಮ ಸಿದ್ಧಗಂಗಾ ಶ್ರೀಗಳು ಒಂದು ಮಾತು ಹೇಳ್ತಾರೆ, ಬಡತನ ಮನಸ್ಸಿಗೆ ಬರಬಾರ್ದಂತ, ಮನುಷ್ಯಂಗೆ ಬರ್ಬೇಕಂತ. ಏನ್ ಹೇಳಿ? ಬಡತನ ಬಂದ್ರೆ ಮನುಷ್ಯಕ್ಕೆ ಬರಬೇಕು, ಮನಸ್ಸಿಗೆ ಬರಬಾರ್ದಂತೆ. ಅದೇ ರೀತಿ ಕೂಡ ನಾವು ಬೆಳೆದು ಈ ಬದುಕನ್ನ ಸಾರ್ಥಕ ಮಾಡ್ಕೋಬೇಕಾದ್ರೆ ಮನಸ್ಸು ಬಹಳ ಪವಿತ್ರ.
ಒಕ್ಕಲಿಗರ ಸಂಘ, ತಾಲೂಕು ಒಕ್ಕಲಿಗರ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು, ಪ್ರತಿಯೊಂದು ನಮ್ಮ ಒಕ್ಕಲಿಗರ ಮಹಿಳಾ ಸಂಘ ಇರ್ಬೋದು, ನಮ್ಮ ನೌಕರ ಸಂಘ, ಪ್ರತಿಯೊಂದು ಎಲ್ಲ ಸಾರ್ವಜನಿಕರು ಜಾತ್ಯತೀತವಾಗಿ ತಾವೆಲ್ಲ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದೀವಿ. ತಮಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ತಮಗೆ ಧನ್ಯವಾದಗಳನ್ನ ಹೇಳ್ತಾ, ಈಗಾಗಲೇ ನಮ್ಮ ರಾಮಕೃಷ್ಣ ಅವರು, ಡಾಕ್ಟರ್ ರಾಮಕೃಷ್ಣ ಅವರು ಉಪನ್ಯಾಸನ ಬಹಳ ಸುದೀರ್ಘವಾಗಿ ಕೆಂಪೇಗೌಡರ ಒಂದು ವಿಚಾರವಾಗಿ ಪ್ರತಿಯೊಂದು ವಿಚಾರವೂ ಎಳೆ ಎಳೆಯಾಗಿ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಜಯಂತ್ಯೋತ್ಸವ, ಪ್ರತಿಯೊಂದು ಜಯಂತ್ಯೋತ್ಸವ ಯಾವುದಕ್ಕೆ ಮಾಡ್ತೀವಿ ಅಂತ, ಒಂದು ಜಯಂತ್ಯೋತ್ಸವ ಮಾಡೋದು ಯಾರು ಕಾರಣಕರ್ತರಾಗಿರ್ತಾರೆ ಒಂದು ಜಯಂತ್ಯೋತ್ಸವಕ್ಕೆ, ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು, ಅವರ ಒಂದು ಗುಣಗಾನವನ್ನು ಶ್ಲಾಘನೆ, ಅವ್ರು ಮಾಡಿರುವಂಥ ಕೆಲಸ ಕಾರ್ಯಗಳನ್ನ ಶ್ಲಾಘನೆ ಮಾಡುವಂಥ ಕೆಲಸವನ್ನು.
ಹಾಗಾಗಿ ನೋಡುವಂತಹ ಒಂದು ಮಹಾನಗರವನ್ನು ನಿರ್ಮಿಸಿದ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುತ್ತಿದ್ದೀವಿ. ಅದರ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ನಾನು ತಿಳಿಸಲಿಕ್ಕೆ ಇಚ್ಛೆ ಪಡುತ್ತೇನೆ. ಇಂತಹ ಸೌಭಾಗ್ಯ ನಮಗೆ ದೊರಕಿದೆ. ಏಕೆಂದರೆ ಇಡೀ ಬೆಂಗಳೂರು ಅಂದರೆ ವಿಶ್ವವಿಖ್ಯಾತವಾದ ಬೆಂಗಳೂರು, ಸಾಮಾನ್ಯ ಬೆಂಗಳೂರಲ್ಲ. ಅಂತಹ ನಿರ್ಮಾತೃ ನಮ್ಮ ನಾಡಪ್ರಭು ಕೆಂಪೇಗೌಡರು. ನಾವು ಕೆಂಪೇಗೌಡರು ಒಂದು ಸಾಮ್ರಾಜ್ಯವನ್ನು, ಮಹಾರಾಜರು ಸಾಮಾನ್ಯವಾಗಿ ರಾಜ್ಯವನ್ನು ಕಟ್ತಾರೆ, ಸಾಮ್ರಾಜ್ಯವನ್ನು ವಿಸ್ತರಿಸ್ತಾರೆ, ಅವರ ಧನ ಕನಕಗಳನ್ನು ಸಂಗ್ರಹಿಸಿಡ್ತಾರೆ. ಆದರೆ ಕೆಂಪೇಗೌಡರು ಎಲ್ಲದಕ್ಕಿಂತ ಭಿನ್ನ. ಅವರು ಕಟ್ಟಿದ ಬೆಂಗಳೂರನ್ನು ನಾವು ಯೋಚನೆ ಮಾಡಿದರೆ, ಅವರು ವಾಸ್ತುಶಿಲ್ಪಿಯೋ ಅಥವಾ ಸಿವಿಲ್ ಇಂಜಿನಿಯರು, ಅವರು ಮಾರುಕಟ್ಟೆಗಳನ್ನು ನಿರ್ಮಿಸಿದ್ ನೋಡಿದ್ರೆ ಅವರಿಗೆ ವ್ಯಾಪಾರ ವ್ಯವಹಾರದ ಬಗ್ಗೆ ಎಷ್ಟು ಅಪಾರವಾದ ಅಪರಿಮಿತವಾದ ಜ್ಞಾನ ಇತ್ತು ಅನ್ನೋದನ್ನು.
ಭೇಟಿ ಕೊಡ್ತಾರೆ. ಆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಆ ಹಂಪಿಯ ವೈಭವವನ್ನು ನೋಡಿ ನಾನು ಇಂಥದ್ದೇ ಒಂದು ನಗರವನ್ನು ಕಟ್ಟಬೇಕು ಅಂತ ಕನಸಿನೊಂದಿಗೆ ವಾಪಸ್ಸಾಗ್ತಾರೆ. ಆ ಕನಸಿನ ಸಾಕಾರಗೊಳ್ಳುವಿಕೆಯೇ ಇವತ್ತು ಬೆಂಗಳೂರಾಗಿ ಪರಿವರ್ತನೆಗೊಂಡಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ರಾಯರಿಗೆ ಗಮನಕ್ಕೆ ಹೋಯ್ತಂತೆ, ಕೆಂಪೇಗೌಡ ನಮ್ಮ ಸಾಮಂತ ರಾಜ ಒಂದು ನಗರವನ್ನು ಕಟ್ತಾ ಇದ್ದಾರೆ ಅಂತ.
ಅವ್ರದ್ದು ಆಗಿತ್ತು. ಆ ಸಾಮ್ರಾಜ್ಯದಲ್ಲಿ ಪಾಳ್ಯಗಾರರ ಕೆಲಸವನ್ನು ಮಾಡ್ತಾ ಇದ್ದಾಗ ಅವರು ಸೈನ್ಯವನ್ನು ಕಟ್ಟಿಕೊಂಡಿದ್ದರು. ಆ ಸೈನ್ಯವನ್ನು ಕಟ್ಟಿಕೊಂಡಿದ್ದಾಗ 5ನೇ ವಯಸ್ಸಿನಲ್ಲಿದ್ದಾಗ ಕೆಂಪೇಗೌಡರನ್ನ ಈ ಕೃಷ್ಣದೇವರಾಯರು ನೋಡಲಿಕ್ಕೆ ವಿಜಯ ಸಾಮ್ರಾಜ್ಯದ ಹಂಪಿ ಇದಕ್ಕೆ ಬರ್ತಾರೆ. ಆವಾಗ ಇವರನ್ನು ಕೂಡ 5 ವರ್ಷದವರು ಆಗಿದ್ದರೂ ಕೂಡ ಅವ್ರನ್ನ ಕರ್ಕೊಂಬಂದು ನೋಡಿದಾಗ ಅಲ್ಲಿ ಏನು ಅಂಜನಾದ್ರಿ ಬೆಟ್ಟದಲ್ಲಿ ಕೂತ್ಕೊಂಡು ನೋಡಿ ಎಲ್ಲ ಅಲ್ಲಿ ಕೂತ್ಕೊಂಡಾಗ ಸುತ್ತಲೂ ನೋಡಿದಾಗ ಕೆರೆ ಕಟ್ಟೆಗಳು ಮತ್ತು ಈ ಬೆಳೆಗಳನ್ನ.